ಅಲ್ಲ ಕಣಕ್ಕ, ನನಗೆ ಕಕ್ಕ ನನಗೆ ದುಡ್ಡು ಕೊಡಕ್ಕೆ ಬಂದಿದ್ದೀರಿ? ನನಗೆ ಯಾವ ದುಡ್ಡು ಬೇಡ, ಏನು ಬೇಡ ಕಣಕ್ಕ, ಏನು ಬೇಡ. ನನ್ನ ಮಗಳಿಂದ ತಪ್ಪಾಗಿತ್ತು, ನಾನು ಅದನ್ನು ಸರಿ ಮಾಡೀನಿ. ಅಷ್ಟು ಬಿಟ್ಟರೆ ಅದಕ್ಕೆಲ್ಲ ಯಾಕಕ್ಕ ದುಡ್ಡು ಇಸ್ಕೊಳ್ಳೋದು ನಾನು? ಬೇಡ ಕಣಕ್ಕ, ಬೇಡ. ನಮ್ಗೆ ದುಡ್ಡು ಕಾಸು ಏನು ಬೇಡ. ನಿಮ್ದು ಅಮ್ಮಯ್ಯ ಅಂತೀನಿ, ದುಡ್ಡು ಕಾಸು ಕೊಟ್ಟು ನಮ್ಮನ್ನ ಇದು ಮಾಡಬೇಡಿ ನೀವು, ಬೇಜಾರು ಮಾಡಬೇಡಿ ನೀವು. ನೋಡಿ ಅಕ್ಕ, ನಿಮ್ಮ ತಾವು ಏನು ದುಡ್ಡಿಲ್ಲ, ನಾವು ಕೊಡಬೇಕು ನಿಮ್ಗೆ ಅನ್ನೋದಿಲ್ಲ ಅಕ್ಕ, ಆಯಿತಾ? ನಮ್ಗೆ ಯಾಕೋ ಮನ್ಸಿಗೆ ಸಮಾಧಾನನೇ ಇಲ್ಲ ಕಣಕ್ಕ. ಗೊತ್ತೋ ಗೊತ್ತಿಲ್ದಾನೆ ನಮ್ಮ ಮಗನಿಂದ ತಪ್ಪಾಗ್ಬಿಟ್ಟದೆ, ಅದನ್ನ ಸರಿ ಮಾಡೋಕ್ಕಂತೂ ಆಯ್ಕಿಲ್ಲ. ಈಗ ಅಯ್ಯೋ ಆಗ್ಬಿಟ್ಟಾನೆ ಬಿಡು ಅಂತ ಇರ್ಸ್ಕೊಳ್ಳೋದನಕ್ಕೆ. ಮೊದಲೇ ಮದುವೆ ಆಗಿರೋ ನಾನು ಈಗ ಇವಳು ನ್ಯಾಯ ತೋರ್ಸಕ್ಕೆ ಹೋದ್ರೆ ಅವೇನು 3 ವರ್ಷದಿಂದನೂ ಪ್ರೀತಿಸಿ ಮದುವೆ ಆಗಿರೋ ಅವಳಿಗೆ ಮೋಸ ಆಯ್ಕಿಲ್ವಕ್ಕ ಹೇಳಿ ನೀವೇ. ಅದರಿಂದವ ಇದನ್ನ ಈ ಥರ ಆಯಿತು ಅಕ್ಕ, ಆಯಿತು. ಈಗೇನೋ ನಿಮ್ಮ ಮಗಳೇನೋ ವಿದ್ಯಾಭ್ಯಾಸ ಮಾಡೋಕ್ಕೆ ಅಂದ್ಬಿಟ್ಟು ಬೆಂಗ್ಳೂರಿಗೆ ಹೋಗೋಳೆ ಅಂತ ಗೊತ್ತಾಯಿತು. ಅದಕ್ಕೆ ಏನೋ ಒಂದು ಒಳ್ಳೇದಾಗಲಿ ನೋಡಕ್ಕ, ನೀವು ತಪ್ಪು ತಿಳ್ಕೊಬೇಡಿ. ಈಗ ನಿಮ್ಮ ತಾವಿಲ್ಲ, ದೇವರು ಏನು ಕೊಟ್ಟಿಲ್ಲ ನಿಮ್ಮ ತಾವು ಅಂದ್ಕೊಂಡು ನಾವು ನಿಮ್ಗೆ ದುಡ್ಡು ಕೊಡೋಕೆ ಬಂದಿಲ್ಲ. ನಮ್ಮ ಮನ್ಸಿಗೆ ಒಂಚೂರು ಸಮಾಧಾನ ಆಯ್ತದೆ. ಅವಳಿಗೂ ಹೋದಾಗ ಸಹಾಯ ಮಾಡಿದ್ರೆ ಎಷ್ಟೋ ಮನ್ಸು ನಮ್ಗೆ ಅಗ್ರ ಆಯ್ತದೆ ಕಣಕ್ಕ. ದಯವಿಟ್ಟು ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ. ಬೇಡ ಅಂತ ಅನ್ಬೇಡಿ ಕಣಕ್ಕ, ಬೇಡ ಅಂತ ಅನ್ಬೇಡಿ. ನಿಮ್ದು ಅಮ್ಮಯ್ಯ ಕಣಕ್ಕ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ. ನೀವು ಮಾತ್ರವ ಬೇಡ ಅಂತಂದ್ರೆ ನಮಗೆ ಭಾಳ ಮನ್ಸು ನೋವಾಯ್ತದೆ.
ಅಕ್ಕ ನೋಡಿ, ಬೇಜಾರು ತಿಳ್ಕೊಬೇಡಿ, ನಮ್ಮ ಪರಿಸ್ಥಿತಿನೂ ನಿಮಗೂ ಅರ್ಥ ಆಯ್ತದೆ. ನಿಮಗೇನು ಹೇಳ್ಬೇಕಾಗಿಲ್ಲ ಅಕ್ಕ. ಏನು ನಾವು ಎಂಥ ಯಾವ ಪರಿಸ್ಥಿತಿಲಿವಿ ಅಂದರೆ ನಿಜವಾಗ್ಲೂ ನಮ್ಮ ಕಣ್ಣು ಮುಂದ್ಗಡ್ಲೆ ನಮ್ಮ ಮಗನಿಂದ ಒಂದು ಹುಡುಗಿ ಜೀವನ ಹಾಳಾಯ್ತಲ್ಲ ಅನ್ನೋದು ಒಂದು ಕೊರಗು ನಾವು ಸಾಯ ಗಂಟ್ಲು ಅದು ನಮ್ಮಿಂದ ತಪ್ಪಿಸ್ಕೊಳಕ್ಕೆ ಆಯ್ಕಿಲ್ಲ ಅಕ್ಕ. ನಾವು ಅದರಿಂದ ತುಂಬ ಮನ್ಸಿಗೆ ನೋವಾಗದೆ ಅಕ್ಕ, ತುಂಬ ತುಂಬ ಮನ್ಸಿಗೆ ನೋವಾಗದೆ. ನಾವು ಹೆಣ್ಮಕ್ಳು ತಿರೋರೆ ಕಣಕ್ಕ, ಕಷ್ಟ ಏನು ಆ ನೋವು ಏನು ಅನ್ನೋದು ನಮಗೆ ನೀವೇನು ಹೇಳ್ಬೇಕಾಗಿಲ್ಲ. ನಿಜವಾಗ್ಲೂ ಆ ನೋವು ಏನು ಅನ್ನೋದು ನಮ್ಗೆ ಗೊತ್ತು ಕಣಕ್ಕ. ಆ ನೋವು ಪಾಪ ನಿಮಗೆ ನಾವು ಈಗ ನಿಮ್ಗೆ ಬೇರೆ ಕಷ್ಟ ನಮ್ಗೆ ಬೇರೆ ಕಷ್ಟ ಅನ್ನೋದಿಲ್ಲ ಅಕ್ಕ. ದೇವ್ರಣಗೂ ನೀವೆಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮಗೆ ಅರ್ಥ ಆಯ್ತದೆ ಅಕ್ಕ. ಏನು ಮಾಡಿರಿ, ನಮ್ಮ ಪರಿಸ್ಥಿತಿ ಎತ್ತಾಗೂ ಏನು ದಾರಿ ತೋರ್ತಾ ಇಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಕ್ಕ. ಅವಳಿಗೊಂದು ಸ್ವಲ್ಪ ವಿದ್ಯಾಭ್ಯಾಸಕ್ಕೆ ಒಂದು ಸ್ವಲ್ಪ ಸಹಾಯ ಆಗಲಿ ಅಂತ ಅಷ್ಟೇ, ಇನ್ನೇನೂ ಇಲ್ಲ. ತಗೊಳ್ಳಿ ಅಕ್ಕ, ಬೇಡ ಅಂತ ಮಾತ್ರ ಅನ್ಬೇಡಿ. ನೋಡಿ, ನೀವು ನಮ್ಮನ್ನ ಮನ್ಸಾರ ನೀವು ಸಂಸಿದ್ದೀರಾ ಅಂತ ಅಂದರೆ ನೋಡಿ, ಇದರಲ್ಲಿ ನಮ್ದು ಏನು ತಪ್ಪಿಲ್ಲ, ನಿಮಗೂ ಗೊತ್ತು. ಇದರಲ್ಲಿ ಅವ್ರವ್ರು ಮಾಡ್ಕೊಂಡು ಇವತ್ತು ಪಾಪ ನೀವು ಹೇಳಿದಿರಿ, ನಿಮ್ಮ ಮಗಳಿಗೆ ನೀವು ಹೇಳಿದಿರಿ ಬೇಡ ಅಂತವ, ಆದರೆ ಅವ್ಳು ಕೇಳಿಲ್ಲ. ಸರಿಯಾಕ, ಅವಳು ಕೇಳಲಿಲ್ಲ. ಏನಪ್ಪ ಅಂದ್ರೆ ನಾವು ಹೇಳೋಷ್ಟೆಲ್ಲನೂ ಹೇಳ್ದೋ, ಒಳ್ಳೆ ರೀತಿಲಿ ಹೋಗಪ್ಪ ಅಂತ ನನ್ನ ಮಗನಿಗೆ. ಬಟ್ ಅದು ಅವ್ನು ಮಾಡಿದ್ದು ತಪ್ಪೇ. ಈಗ ನಿಮ್ಮ ಮಗಳಿಗೆ ನೀವು ಹೇಳ್ಕೊಟ್ಟಿಲ್ಲ, ಇಲ್ಲ ನಮ್ಮ ಮಗಳಿಗೆ ನಮ್ಮ ಮಗನಿಗೆ ನಾವು ಹೇಳ್ಕೊಟ್ಟಿಲ್ಲ, ನಮ್ಮದು ಏನೂ ಇಲ್ಲ ಇದ್ರಲ್ಲಿ ಪಾತ್ರ. ಆದರೆ ಏನು ಮಾಡೋದಕ್ಕ, ಏನು ಮಾಡೋದು, ತಪ್ಪು ಆಗೋಗದೆ. ಅದಕ್ಕೆ ಏನೂ ಸರಿ ಮಾಡೋಕ್ಕಂತೂ ಆಯ್ಕಿಲ್ಲ. ಏನಪ್ಪ ಅಂದರೆ ಏನೋ ನಮ್ಮ ಮನ್ಸಿಗೂ ಒಂಚೂರು ಸಮಾಧಾನ ಆಗಬೇಕು ಅಲ್ವಕ್ಕ. ಆದ್ರಿಂದವ ಅದಕ್ಕೊಂಚೂರು ವಿದ್ಯಾಭ್ಯಾಸಕ್ಕೆ ಒಂಚೂರು ಅನುಕೂಲ ಆಗಲಿ ಅಂದ್ಬಿಟ್ಟು ಬಂದೆ. ನಿಂತ ದುಡ್ಡು ಕಾಸು ಇಲ್ಲ ಅಂತ ನಾವು ಕೊಡಕ್ಕೆ ಬಂದಿಲ್ಲ ಅಕ್ಕ. ನಮ್ಮ ಮನಸ್ಸು ನಮ್ಗೆ ಏನೋ ಒಂಚೂರು ನಮಗೆ ಮನಸ್ಸು ಒಗ್ರಾಗಬೇಕು ಅಂತ ಕೊಡಕ್ಕೆ ಬಂದೀವಿ. ಬೇಡ ಅಂತ ಮಾತ್ರ ಅಂದ್ಬೇಡಿ, ನಿಮ್ದು ಅಮ್ಮಯ್ಯ ಅಂತೀನಿ. ನೋಡಿ, ದಯವಿಟ್ಟು ನಮ್ಮ ಮಗನಿಂದ ಆದ ತಪ್ಪ ನೀವು ಸಂಸ್ಬಿಟ್ಟು ದಯವಿಟ್ಟು ಆ ಹುಡುಗಿಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ದುಡ್ಡಲ್ಲಿ. ತಗೊಳ್ಳಿ ಅಕ್ಕ ಬೇಡ ಮಾತ್ರ ಬೇಡ ಅಂತ ಮಾತ್ರ ಅಂದ್ಬಿಡಿ ಅಕ್ಕ. ನಿಜವಾಗ್ಲೂ ನಮ್ಗೆ ಭಾಳ ಮನ್ಸಿಗೆ ನೋವಾಗೋಯ್ತದೆ. ನೀವೇನಾದ್ರು ಬೇಡ ಅಂದ್ಬಿಟ್ರೆ ಭಾಳ ನೋವಾಯ್ತದೆ ಅಕ್ಕ. ದಯವಿಟ್ಟು ತಗೊಳ್ಳಿ ಅಕ್ಕ.
ಅಣ್ಣ ಪಾಪ ನಾನು ನಿಜವಾಗ್ಲೂ ಏನೋ ಕ್ವಾಪ್ತಲ್ಲಿ ಬೇಜಾರಾಗ್ಬೋದು, ಕ್ವಾಪ್ತಲ್ಲಿ ನಾಲ್ಕು ಮಾತು ಅನ್ಬೋದು ಅಣ್ಣ. ಆದರೆ ಪಾಪ ನಿಮ್ದೇನು ತಪ್ಪಿಲ್ಲ ಕಣಣ್ಣ, ನಿಮ್ದೇನು ತಪ್ಪಿಲ್ಲ. ನಮ್ಮ ಗಂಡನ ಮಗನಿಂದ ನಮ್ಗೆ ಇಷ್ಟೆಲ್ಲ ನೋವಾಗಿರೋದು ಅಣ್ಣ. ಅವನಿಗೆ ಅವತ್ತೇ ಹೇಳ್ದೆ ಪಾಪ ನಿಮ್ಮ ಮಾದೇವಮ್ಮನವೇ ಇವ್ರುವೇ ಇನ್ನೊಬ್ರು ಅಜ್ಜಿ ಬಂದಿರು, ಭಾಗ್ಯಜ್ಜಿ ಅನ್ಕೊಂಡು ಇಬ್ಬರು ಬಂದರು. ಬಂದ್ಬಿಟ್ಟು ಹೇಳಿದ್ರು ಹಿಂಗೆ ನಿನ್ನ ಮಗಳು ಹಿಂಗೆ ಕಬ್ಬನ್ ಗದ್ದೆ ಕುಂತವ್ರೆ, ನಿನ್ನ ಮಗನುವೇ ನಿನ್ನ ಮಗಳುವೇ ಇವನು ಪ್ರಮೋದನುವೇ ಆ ಬುದ್ಧಿ ಕಲ್ತ್ರ ಅದ ನ್ಯಾಯವಾಗಿ ಇಸ್ಕವ ನಿನ್ನ ಮಗಳನ್ನ ಅಂದ್ಬಿಟ್ಟು ಪಾಪ ಅವ್ರು ಹೇಳ್ಬಿಟ್ಟು ಹೋದ್ರು. ಆದರೆ ಏನು ಮಾಡೋದಣ್ಣ, ಏನು ಮಾಡೋದು? ನಾನು ಹೇಳಷ್ಟೆಲ್ಲ ಹೇಳ್ದೆ. ನನ್ನ ಮಗಳ್ದೇನು ತಪ್ಪಿಲ್ಲಣ್ಣ, ಅದು ವಯಸ್ಸು, ನನ್ನ ಗಂಡನ ಬುದ್ಧಿ ಇರಬೇಕಾಗಿತ್ತು. ಅವನಿಂದ ಇವತ್ತು ನಮ್ಮ ಜೀವನನೇ ಒಂದು ಹಾಳಾದಂಗೆ ಆಯಿತು ಕನ್ನಡ. ಸಾಯಾಗಂಟು ನಮ್ಮ ಕೊರ್ಗು ನಮಗೂ ಒಂದು ಕೊರ್ಗು ತಪ್ಪನಿಲ್ಲ. ಅವಳು ಜೀವನದಲ್ಲಿ ಚೆನ್ನಾಗಿರೋಕ್ಕೆ ಏನೇ ಆದರೂ ಒಂದು ಕಡೆ ಮನ್ಸಿಗೆ ನೋವು ಆಗೇ ಆಯ್ತದೆ ಅಣ್ಣ. ಯಾವಳು ಮಾಡ್ಕೊಂಡಿರೋದು ಅವಳು ಅನ್ಬೋಸ್ಲಿ ಬಿಡಿ ಅಣ್ಣ. ಅದಕ್ಕೆಲ್ಲ ನಾವು ಏನು ಮಾಡೋಕ್ಕಾಗಿಲ್ಲ. ಒಟ್ಟಿಗೆ ನಿಮ್ಮ ಹುಡುಗಿಗೆ ಮೋಸ ಆಗಬಾರ್ದು ಅನ್ನೋದೇ ನನಗೂ ಇದ್ದಿದ್ದು. ನಮ್ಮಿಂದ ಇನ್ನೊಂದು ಹೆಣ್ಮಗಳಿಗೆ ಮನ್ಸಿಗೆ ನೋವು ಆಗಬಾರ್ದು ಅನ್ನೋದೇ ನಮ್ಗೆ ಉದ್ದೇಶ ಇತ್ತು. ಸದ್ಯಕ್ಕೆ ಅದು ಆಯಿತು ಅಣ್ಣ, ಹೆಂಗೋ ಸರಿ ಆಯಿತು, ಅದೊಂದು ಸಮಾಧಾನ ಮನ್ಸಿಗೆ ಕಣಣ್ಣ. ಆಯಿತು ಅಕ್ಕ, ನಿಮ್ಮ ಹುಡುಗಿಗೆ ಒಂದು ಜೀವನ ಇದ್ದೇ ಇರ್ತದೆ ಅಕ್ಕ. ಏನು ಟ್ರೈನಿಂಗ್ ಹೋಗಿದ್ದದಂತಲ್ಲ? ಹ್ಞೂ, ಅವಳು ನರ್ಸಿಂಗ್ ಟ್ರೈನಿಂಗ್ಗೆ ಅರ್ಜಿ ಹಾಕಿದ್ಲು ಅಕ್ಕ. ಫ್ರೀ ಸೀಟೆ ಸಿಕ್ಕದೆ ಕಣಕ್ಕ. ಆಳ್ಗರಿ ಅವಳು ಅಷ್ಟು ಚೆನ್ನಾಗಿ ಓದ್ತಿದ್ಲು. ಅಯ್ಯೋ ಏನು ಮಾಡಿರಿ ಹಣೆ ಬರವೆಲ್ಲವ ನಮಗೆ. ಚೆನ್ನಾಗಿ ಓದಿ ಚೆನ್ನಾಗಿ ಓದ್ತಿದ್ಲಲ್ಲ, ಅರ್ಜಿ ಹಾಕಿದ್ಲು, ಬರ್ದಿದ್ಲು ಎಕ್ಸಾಮ, ಸೀಟ್ ಸಿಕ್ಕದೆ ಟ್ರೈನಿಂಗ್ಗೆ. ಅದಕ್ಕೆ ಹೋಯ್ತೀನಿ ಅಂದ್ಕೊಂಡು ಓದ್ಲು. ಇನ್ನೇನು ಮಾಡಿರಿ, ಹೊಸ ದಿವಸ ಒಂದು 3 ವರ್ಷ 4 ವರ್ಷ ಇದ್ದದ ಟ್ರೈನಿಂಗು ಮುಗಿಸ್ಕೊ ಬರಲಿ. ಅಷ್ಟೊತ್ತಿಗೆ ಎಲ್ಲ ಹಳೆ ಮರ್ಸ್ಕೊಂಡಿರ್ತದೆ. ನೋಡೋದು ಆಮೇಲೆ ಅವಳು ಹಣೆ ಬರ್ದಲ್ಲಿ ಬರ್ದಂಗೆ ಆಲಿ ಅಕ್ಕ. ಒಟ್ಟಿಗೆ ಹೆಂಗೋ ನಿಮ್ಮ ಸೊಸೆಗಾರ ಒಂದು ನ್ಯಾಯ ದೊರಕ್ತಲ್ಲ. ಇಬ್ಬರಾಳು ಕೊರಗಿ ಸಾಯೋದ್ಕಿಂತ ಒಬ್ಬರಾರೇ ನೆಮ್ಮದಿಯಾಗಿರ್ಲಿ ಅನ್ನೋದೇ ನಾನು ಇದು ಕಣಕ್ಕ ನನ್ನ ಉದ್ದೇಶ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಪಾಪ ನೀವೇನು ಮಾಡಿರಿ, ಅವ್ರವ್ರು ಮಾಡ್ಕೊಂಡಿರೋ ತಪ್ಪಿಗೆ ಅವ್ರು ಅನ್ಭವಿಸ್ತವ್ರೆ ಯಾಕೆ ಬೇಜಾರು ಮಾಡ್ಕೊಬೇಡಿ ನೀವು. ನನಗೆ ಯಾವುದೇ ಕಾರಣಕ್ಕೂ ದುಡ್ಡು ಕಾಸು ಮಾತ್ರ ಬೇಡ ಕಣಕ್ಕ. ನನ್ನ ಮಗಳನ್ನ ಓದಿಸ್ತೀನಿ ನಾನು, ಅದೆಷ್ಟಾರು ಖರ್ಚಾಲಿ ಬೇಡ ನನಗೆ ನಿಮ್ಮ ದುಡ್ಡು.
ಅಕ್ಕ ಮತ್ತೆ ಬೇಜಾರು ಮಾಡ್ತಾಯಿದ್ದೀರಿ ಕಣಕ್ಕ ನೀವು ನಮಗೆ. ನಿಜವಾಗ್ಲೂ ಯಾಕಕ್ಕ ಯಾಕೆ ಹಿಂಗೆ ಬೇಜಾರು ಮಾಡ್ತಾಯಿದ್ದೀರಿ ನೀವು? ಬ್ಯಾಡಿ ಅಕ್ಕ, ನಿಮ್ದು ಅಮ್ಮಯ್ಯ ಅಂತೀವಿ. ನೀವು ದುಡ್ಡು ತಗೊಳ್ಳಿಲ್ಲ ಅಂದ್ರೆ ನಮಗೆ ನಿಜವಾಗ್ಲೂ ನೀವು ನಮ್ಮ ಸಂಸಿಲ್ಲ ಅನಿಸ್ತದೆ. ಪ್ಲೀಸ್ ಅಕ್ಕ ತಗೊಳ್ಳಿ, ಇಸ್ಕೊಳ್ಳಿ ಅಕ್ಕ, ಕೊಡು ಸುನೀತಾ.
ಅಕ್ಕ ತಗೊಳ್ಳಿ ಅಕ್ಕ, ತಗೊಳ್ಳಿ. ನೋಡಿ ಬೇಜಾರು ತಿಳ್ಕೊಬೇಡಿ ನೀವು. ತಗೊಳ್ಳಿ ಅಕ್ಕ, ನಿಮ್ಗೆ ಯಾವ್ದು ಒಂದು ಚೂರು ಸಹಾಯ ಆಯ್ತದೆ. ನಿಮ್ದು ಅಮ್ಮಯ್ಯ ಅಂತೀನಿ ನೋಡಿ, ಅವ್ರ ಮಗ ಮಾಡಿರೋ ತಪ್ಪಿಗೆ ದುಡ್ಡು ಕೊಟ್ರು ಸರಿ ಮಾಡಕ್ಕೆ ಬಂದವ್ರೆ ಅಂತಾನು ಅನ್ಕೋಬೇಡಿ ಅಕ್ಕ. ಯಾಕೆ ಅಂದರೆ ಸರಿ ಕೊಡಿ ಅಕ್ಕ. ನೋಡಿ ಇಷ್ಟೆಲ್ಲ ಹೇಳ್ತಾ ಇದ್ದೀರಿ ಅಂದ್ಬಿಟ್ಟು ಇಸ್ಕೊತೇನೆ. ನಿಜವಾಗ್ಲೂ ನನಗೆ ಇಸ್ಕೊಳಕ್ಕೂ ಮನ್ಸಿಲ್ಲ. ತಗೊಳ್ಳಿ ಅಕ್ಕ, ಬೇಜಾರು ಮಾಡ್ಕೋಬೇಡಿ. ನಮ್ಮಿಂದ ತಪ್ಪಾಗದೆ ನಾವು ಒಪ್ಕೋತೀವಿ ಅಕ್ಕ. ತಗೊಳ್ಳಿ ಅಕ್ಕ.
ನೋಡಿ ಅಕ್ಕ, ಏನೇ ವಿಷಯದಲ್ಲೂ ನಿಮ್ಗೆ ಏನೇ ಸಹಾಯ ಬೇಕು ಅಂದ್ರೂ ಕೇಳಿ, ಇಷ್ಟಕ್ಕೆ ಮುಗ್ದೋಯ್ತು ಅಂತ ಅನ್ಕೋಬೇಡಿ ಅಕ್ಕ. ಯಾವ ಥರದಲ್ಲೂ ಯಾವ್ದಾದ್ರು ಸಣ್ಣ ಪುಟ್ಟ ಸಹಾಯ ಬೇಕಾದ್ರೂ ದುಡ್ಡು ಕಾಸಂದು ಅಂತ ಅಲ್ಲಕ್ಕ, ಇನ್ನು ಯಾವುದೇ ಥರದಲ್ಲೂ ನಿಮಗೆ ಸಹಾಯ ಬೇಕು ಅಂದರೆ ಸಂಕೋಚ ಬಿಟ್ಟು ಕೇಳಿ. ನಾನು ನಿಮ್ಮ ಸ್ವಂತ ಅಣ್ಣ ಅನ್ಕೊಳ್ಳಿ ಆಯ್ತಕ್ಕ. ದಯವಿಟ್ಟು ಕನಕ ನೀವು ಬೇಜಾರು ಮಾಡ್ಕೋಬೇಡಿ. ನಿಜವಾಗ್ಲೂ ನಮ್ಮ ಮಗನಿಂದ ಆಗಿರೋ ಅನ್ಯಾಯ ಮೋಸಕ್ಕೆ ನಮಗಿದ್ರ ಮೇಲೆ ನಮಗೆ ಇನ್ನೇನು ಮಾಡೋಂಥ ಸ್ಥಿತಿಲಿ ನಾವಿಲ್ಲ ಕಣಕ್ಕ.
ಈಗ ಓಲಿ ಕಣೋ, ಇರ್ಸ್ಕಡೆ ಬಿಡೋದ ಇಬ್ಬರು ಸೊಸೆಯಾರ ಅನ್ನಂಗೆ ಇದ್ದದಕ್ಕ ಹೇಳಿ. ಇವತ್ತಿನ ಕಾಲದಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಬಾಳಾರ ಅವೆಲ್ಲ ಆಗೋ ಕೆಲಸವಾ?
ಬೇಡಿ ಅಣ್ಣ, ಬೇಡಿ ಬಿಡಿ. ಆ ಥರ ಗೆದ್ದಿದ್ರೆ ನಾನೇ ಬಾಯ್ಬಿಟ್ಟೆ ಕೇಳೋನು. ಈಗ ಗೊತ್ತೋ ಗೊತ್ತಿಲ್ಲದ ನಿನ್ನ ಮಗ ತಾಳಿ ಕಟ್ಬಿಟ್ಟವನೆ, ಇಸ್ಕೊಳ್ಳಿ ಕರ್ಕೊಂಡೋಗಿ ಅಂತ ಕೇಳೋದು ನನಗೆ ಬೇಡ ಕಣಪ್ಪ. ನನ್ನ ಮಗಳು ಯಾರಿಗೂ ಎರಡನೇ ಹೆಂಡ್ತಿಯಾಗಿ ಹೋಗೋದು ನನಗೂ ಇಷ್ಟ ಇಲ್ಲ. ಬೇಕಾದ್ರೆ ಅವಳು ಮದುವೆ ಆಗ್ದಾನೆ ಇದ್ದಿದ್ರು ಇದ್ರೂ ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ಎರಡನೇ ಹೆಂಡ್ತಿಯಾಗಿ ಹೋಗೋದು ನನಗೂ ಇಷ್ಟ ಇಲ್ಲ. ನನ್ನ ಮಗಳನ್ನ ಚಂದಾಗಿ ಸಾಕಿನಿ ಕಣಣ್ಣ. ನಾನೇ ಕನ್ಸು ಕಟ್ಕೊಂಡು ನನ್ನ ಮಗಳನ್ನ ಹಂಗೆ ಮದುವೆ ಮಾಡಬೇಕು, ಹಿಂಗೆ ಮಾಡಬೇಕು ಮದುವೆ ಅಂತ ಎಲ್ಲವ ಭಾಳ ಕನ್ಸು ಕಟ್ಟಿದೆ. ಎಲ್ಲ ನಿರಾಸೆ ಮಾಡಿಬಿಟ್ರು. ಅವು ದುಡುಕಿ ತಗೊಳ್ಳೋ ಕೆಲವು ನಿರ್ಧಾರಗಳಿಂದವ ಇವತ್ತು ನಾವು ಸಾಯ ಗಂಟ್ಲು ಕೊರ್ಗಂಥ ಕೆಲಸಗಳಾಗವೆ. ನಿಮ್ಮನ್ನು ನಾನು ದೂರಕ್ಕಿಲ್ಲ ಪಾಪ. ನಿಮ್ಮ ಪರಿಸ್ಥಿತಿ ನನ್ನ ಪರಿಸ್ಥಿತಿ ಒಂದೇ ಸಮ್ಮದ. ಯಾರಿಗೆ ಹೇಳಕ್ಕಾಗದಣ್ಣ, ಯಾರಿಗೆ ಹೇಳಕ್ಕಾಗದು? ಅವೆಲ್ಲನೂ ಮುನ್ಸ್ಕೊಚ್ಕೊಂಡು ಯತ್ನೆ ಮಾಡ್ತಾ ಕುತ್ಕೊಂಡ್ರೆ ಏನು ಪ್ರಯೋಜನ ಹಾಕಿಲ್ಲ ಪಾಪ. ನೀವು ತಾನೇ ಏನು ಮಾಡಿರಿ? ನಿಮ್ಮ ಸ್ಥಿತಿ ನನಗೆ ಅರ್ಥ ಆಯ್ತದೆ ಬಿಡಿ ಅಣ್ಣ, ಬೇಜಾರು ಮಾಡ್ಕೊಬಿಡಿ. ಏನಾದ್ರು ಸಹಾಯ ಇದ್ರೆ ಯಾಕೆ, ಯಾವುದೇ ಥರದಲ್ಲಿ ಸಹಾಯ ಇದ್ರು ಕೇಳಿ. ಬಣ್ಣ ರಂಗಣ್ಣ ಬಂದಿತ್ತಕ? ಬಂದಿಲ್ಲ ಕನಕ, ಬಂದಿಲ್ಲ ಅವನು. ಬರ್ದಾರ ಇರ್ಲಾಕೆ ಹಾಳ್ಬಾರೇನು ಹಾಳು ಮನೇನು ಹಾಳು ಬೇವರ್ಸಿ ಮುಂಡೆ ಮಗ. ಆ ಮುಂಡೆ ಮಗನಿಂದ ನನ್ನ ಮಗಳ ಜೀವನ ಹಾಳಾಗತ್ತೆ. ಅವ್ನ ಬಾಯಲ್ಲಿ ಮುನ್ನಾಕ ಅವ್ನು ಆಡ್ಕೊಂಡು ಆಡ್ಕೊಂಡು ನನ್ನ ಮಗಳು ಭಾಳ ಹಾಳು ಮಾಡಿ ಕುಣಿಸ್ತಾ ಇವತ್ತು. ನನ್ನ ಮಗಳು ಎಷ್ಟು ಅಯ್ಯೋ ಅಪ್ಪ ಅಂತ ಸಂಕಟಪಟ್ಟವಳು. ಅವೆಲ್ಲ ತಟ್ಟದ ನನ್ನ ಮಗನಿಗೆ. ಯಾವ ಮಕ ಹೊತ್ಕೊ ಬಂದನು ಅವನು ನಮ್ಮ ಮನೆ ಒಳಕ್ಕೆ? ಯಾವ ಮಕ ಹೊತ್ಕೊ ಬಂದನು? ಬಂದಿಲ್ಲ ಬಂದಿಲ್ಲ. ನನ್ನ ಮಗ ಲೋಪ ನನ್ನ ಮಗ ನಾನು ಕರ್ಕೊಂಡು ಕಳ್ಸಿರೋದು ಅಂತ ಗೊತ್ತಿಲ್ಲ. ಏನಂತ ಯತ್ನೆ ಮಾಡ್ಕೊಂಡಿದ್ದಾನೆ ಏನೋ. ಹಾಳು ಬಿದ್ದು ಹೋಗ್ಲಿ ಹೋಗು, ನನ್ನ ಮಗಳ ಜೀವನನೇ ಹಾಳಾದ್ಮೇಲೆ ಅವ್ನಿಗೆ ನಾನು ಕಟ್ಕೊಂಡು ನನಗೇನು? ಅವ್ನು ಇದ್ರೆಷ್ಟು ಸತ್ರೆಷ್ಟು ಅವನ ಬಗ್ಗೆ ನಾನು ತಲೆಗೆಡ್ಸ್ಕೊಳಕಿಲ್ಲ ಕನಕ. ಎಲ್ಲಾರ ಹಾಳು ಬಿದ್ದು ಹೋಗ್ಲಿ, ಧೂಳು ಬಿದ್ದು ಹೋಗ್ಲಿ ನನ್ನ ಮಗ. ಅವ್ನು ಕಟ್ಕೊಂಡು ನನಗೇನು? ಬೇವರ್ಸಿ ನನ್ನ ಮಗನಿಂದ ನಮ್ಗೆ ನಿಮ್ದಿಲ್ದಂಗೆ ಆಗೋಯ್ತಲ್ಲಕ್ಕ, ನಮ್ಗೆ ನಿಮ್ದಿಲ್ದಂಗೆ ಆಯ್ತಲ್ಲ ನನ್ನ ಮಗನಿಂದ. ನನ್ನ ಮಗಳ ಜೀವನವ ಹಾಳು ಮಾಡ್ಬಿಟ್ಟ. ತಂದೆ ಅದನ್ನು ಎಲ್ಲಾರೇ ಒಂದು ಒಳ್ಳೆ ದಾರಿ ತೋರಿಸ್ಬಿಟ್ಟು ಒಳ್ಳೆ ದಾರಿಲಿ ಹೋಗವ ಅಂದನೆ ಬಿಟ್ಟು ಮದುವೆ ಆಗಿರೋ ತಗೊಂಡೋಗಿ ತಾಳಿ ಕಟ್ಸೋನೆ ನೋಡಿ ಅಂತ ನನ್ನ ಮಗ ಇರಬೇಕು ಅಂತ. ಬೇವರ್ಸಿ ನನ್ನ ಮಗ ಥೂ. ಅವನಿಂದ ನನ್ನ ಮಗಳು ಭಾಳ ಹಾಳು. ಇವತ್ತು ನನ್ನ ಮಗಳು ಎಷ್ಟು ನೋವು ಅನ್ಭವಿಸೋಳು ಎಲ್ಲನೂ ಅದೇ ಅವನಿಗೆ ತರ್ತದೆ ಸುಮ್ಕಿರಿ, ಅವನಿಗೆ ತರ್ತದೆ. ಆಕ ಹ್ಞೂ ಕುತ್ಕೊಳ್ಳಿ, ಒಂಚೂರು ಕಾಫಿನಾರು ಮಾಡ್ಕೊಬತ್ತೀನಿ.
ಏ ಅಕ್ಕ, ಏನು ಬೇಡಿಕತೆ, ಯಾವ ಕಾಪಿನೂ ಬೇಡ, ಏನು ಬೇಡಕ್ಕ, ಬರ್ತೀವಿ. ಏನಾರು ಸಹಾಯ ಬೇಕಾದ್ರೆ ದಯವಿಟ್ಟು ಅಕ್ಕ ಬೇಜಾರು ತಿಳ್ಕೊಳ್ದಾನೆ ನಿಮ್ಮ ಸ್ವಂತ ಅಣ್ಣ ಅನ್ಕೊಂಡು ನಿಮ್ಗೆ ಏನಾರು ಸಹಾಯ ಬೇಕು ಅಂದರೆ ಖಂಡಿತವಾಗ್ಲೂ ಕೇಳಬೇಕು ಕಣಕ್ಕ. ಇದೊಂದು ನಮ್ಮ ಕಡೆಯಿಂದವ ನೀವು ತಪ್ಪು ತಿಳ್ಕೊಬೇಡಿ.
ಆಯ್ತು ಅಣ್ಣ, ಏನಾರಿದ್ರೆ ಕೇಳ್ತೀನಿ ಬಿಡಿ ಅಣ್ಣ. ಪಾಪ ನೀವೇನು ಮಾಡಿರಿ? ಸರಿ ಅಕ್ಕ ಆಯಿತು, ಮತ್ತು ನಾವು ಹೊರಡ್ತೀವಿ. ಹ್ಞೂ ಸರಿ ಅಕ್ಕ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.